ಮೋದಿಯವರು ಒಬ್ಬ ವಿಶ್ವಕ್ಕೆ ವಿಶ್ವದ ನಾಯಕನಾಗಿ ಬೆಳೆದಿದ್ದಾರೆ. ಈಗ ಅನೇಕ ರಾಷ್ಟ್ರಗಳು ನಾವು ಬೆಂಬಲಿಸ್ತೇವೆ, ಈ ಒಂದು ಕೃತ್ಯವನ್ನು ಖಂಡಿಸ್ತೇವೆ, ಯಾವುದೇ ಸಂದರ್ಭ ಬಂದರೂ ನಿಮ್ಮ ರಾಷ್ಟ್ರದ ಜೊತೆ ನಿಲ್ತೇವೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿದ್ದಾರೆ. ಅಮೆರಿಕ ದೇಶದ ಅಧ್ಯಕ್ಷರು, ಆಲ್ ಸ್ಕ್ಯಾಂಡಿನೇವಿಯನ್ ಕಂಟ್ರೀಸ್ ಎಲ್ಲರೂ ಇವತ್ತು ನಮ್ಮ ದೇಶದ ಜೊತೆ ನಿಲ್ತೇವೆ ಅಂತ ಹೇಳಿ, ಸರ್ಕಾರ ಕೂಡ ತನ್ನ ಶೋಧನೆ ಕಾರ್ಯನ ಅವ್ರನ್ನ ಪತ್ತೆ ಹಚ್ಚಲಿಕ್ಕೆ ಸರ್ವ ರೀತಿ ಪ್ರಯತ್ನ ಮಾಡ್ತಾ ಇದೆ. ಅವರು ಡಿನೇ ಮಾಡಿದ್ದಾರೆ. ಅದು ಅವೆಲ್ಲ ಆ ಡೀಟೇಲ್ಸ್ ನಾನು ಹೇಳಲಿಕ್ಕೆ ಹೋಗಲ್ಲ. ಸರ್ಕಾರ ಏನೆಲ್ಲ ಕ್ರಮ ತಗೋಬೇಕು ತಗೊಳ್ತಾ ಇದ್ದಾರೆ. ಬಹುಶಃ ಅತ್ಯಂತ ಹೀನ ಕೃತ್ಯ ಇದು. ವಿಶ್ವದ ಅನೇಕ ಮುಖಂಡರು ಖಂಡನೆ ಮಾಡಿದ್ದಾರೆ. ನಮ್ಮ ದೇಶದ.